ಶಾಸಕ ಬಸನಗೌಡ ದದ್ದಲ್ ಕೆಡಿಪಿ ಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಾಟ. ಮಾನ್ವಿ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕೆಡಿಪಿ ಸಭೆ. ಶಾಸಕ ಬಸನಗೌಡ ದದ್ದಲ್ಗೆ ಗೌರವ ಕೊಡದೆ ನಿದ್ರೆ, ಮೊಬೈಲ್ನಲ್ಲಿ ಸಂಭಾಷಣೆ. ಮೊರಾರ್ಜಿ ದೇಸಾಯಿ ಕುರುಡಿ ವಸತಿ ಶಾಲೆಯ ಪ್ರಾಂಶುಪಾಲ ಹಮೀನ್ ಸಾಬ್ ನಿರ್ಲಕ್ಷ್ಯ. ಕೆಡಿಪಿ ಸಭೆ ಅಂದರೆ ಮಾನ್ವಿ ಅಧಿಕಾರಿಗಳಿಗೆ ಆಲಸ್ಯವಾಗಿದೆ. ಕೆಡಿಪಿ ಸಭೆ ಅಧಿಕಾರಿಗಳು ಅಲರ್ಟ್ ಆಗಿರಬೇಕು. ಆದರೆ ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಮಾನ್ವಿ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಸಿದ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳು ನಿದ್ರೆಗೆ ಜಾರಿದ್ದಲ್ಲದೆ ಮೊಬೈಲ್ನಲ್ಲಿ ಮಾತಾಡಿ ಸಭೆಗೆ ಅಗೌರವ ತೋರುವುದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಾ ಅಭಿವೃದ್ಧಿಗಾಗಿ ಶಾಸಕ ಬಸನಗೌಡ ದದ್ದಲ್ ಅವರು ತಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮವಹಿಸಿ ಕೆಡಿಪಿ ಸಭೆ ನಡೆಸಿದ್ರೆ ಮಾನ್ವಿ ತಾಲೂಕಿನ ಅಧಿಕಾರಿಗಳು ಎಚ್ಚರಿಕೆಯಿಂದ ಇರದೆ ಮಾನ್ವಿ ತಾಲೂಕಿನ ಅಧಿಕಾರಿಗಳು ಎಚ್ಚರಿಕೆಯಿಂದ ಇರದೆ ನಾವು ನಿದ್ರೆ ಮಾಡಿದರಾಯಿತು, ಮೊಬೈಲ್ನಲ್ಲಿ ಮಾತನಾಡಿದ್ರಾಯಿತು ಎಂದು ಜಿಡ್ಡುತನ ಪ್ರದರ್ಶಿಸಿದ್ದಾರೆ. ಶಾಸಕ ಬಸನಗೌಡ ದದ್ದಲ್ ಅವರೇ, ನಿಮ್ಮ ಸಭೆಗೆ ಹಾಜರಾದ ಅಧಿಕಾರಿಗಳು ಸಭೆಗೆ ಗೌರವ ನೀಡದೆ ನಮ್ಮನ್ನು ಯಾರು ಕೇಳುತ್ತಾರೆಂದು ಅಧಿಕಾರಿಗಳು ಮಲಗಿದ್ದಲ್ಲದೆ ಮೊಬೈಲ್ನಲ್ಲಿ ಮಾತನಾಡಿದ್ದಕ್ಕಾಗಿ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿದರೆ ಮುಂದೊಂದು ದಿನ ಯುವ ಅಧಿಕಾರಿಗಳು ಆಲಸ್ಯ ಭಾವನೆ ತೋರುವುದಿಲ್ಲ.
ಇಪ್ಪತ್ನಾಲ್ಕು ಎಂಟುನೂರ ತೊಂಬತ್ಮೂರು.
ಹ್ಞೂ ಸರ್.
ಏನಿದು ತಾಲೂಕುದ ಜಿಲ್ಲೆದ ಏನು?
ತಾಲೂಕು ಸರ್, ನನ್ನ ರೇಂಜ್ ಸರ್, ಮಾನ್ವಿ ಸರ್.
ಈ ಮಾನ್ವಿ ರೇಂಜ್ನಲ್ಲಿ ಇಷ್ಟಾಗ್ಯಾವ ಪ್ರಕರಣಗಳು.
ಹೌದು ಹೌದು ಸರ್. ಹೌದು ಸರ್.
ಆ, ಆಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೆರಡು,
ಹೌದು ಸರ್, ಹೌದು.
ಒಟ್ಟು ಎಂಟುನೂರ ಇಪ್ಪತ್ತೊಂದು ಪ್ರಕರಣಗಳಾಗ್ಯಾವ.
ಹೌದು ಸರ್.
ಏನು ಪ್ರಕರಣಗಳು ಇದರಲ್ಲಿ?
ಇದು ಫಿಫ್ಟೀನ್ ಇದೆ ಅಲ್ಲ ಸರ್, ಅಕ್ರಮ ಮದ್ಯ ಮಾರಾಟ ಸಂಬಂಧ.
ಅಲ್ಲ, ಬೋರ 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 ಅಂದ್ರೆ ಏನು?
ಇನ್ನ ಏನ ಸರ್, ಕೋರ್ಟಿಗೆ ಕೊಟ್ಟಿರ್ತಕ್ಕಂಥ ಪ್ರಕರಣಗಳು ಸರ್.
ಹ?
ಕೋರ್ಟಿಗೆ ಕೊಟ್ಟಿರ್ತಕ್ಕಂಥ ಪ್ರಕರಣಗಳು ಸರ್.
ಏನು ಬೋರ ಅಂತಂದ್ರೆ ಕೋರ್ಟ್?
ಕೋರ್ಟಿಗೆ ಕೊಟ್ಟಿದ್ದು. ಇದು ಕಾಂಪೌಂಡೇಬಲ್ ಅಫೆನ್ಸ್ ಸರ್.
ಹ್ಞೂ.
ಇವೆಲ್ಲ ದಂಡ, ಮಾನ್ಯ ಅಬಕಾರಿ ಉಪಾಯುಕ್ತರು ದಂಡ ವಿಧಿಸಿ ಇಲಾಖೆ.
ಆಮೇಲೆ ಫಿಫ್ಟೀನ್ ಎ ಅಂದ್ರೆ ಏನು?
ಅದೇ ಸಾರ್ವಜನಿಕ ಸ್ಥಳದಲ್ಲಿ ಸರ್ ಇದು.
ಆ, ಅದೇನು ಪನಿಷ್ಮೆಂಟ್ ಏನು? ಅದು ಬರೀ ಸುಮ್ಮನೆ ದಂಡ ಕಟ್ಟಿ ಅಲ್ಲೇ ಅವತ್ತು ಕೇಸ್ ಆದ?
ದಂಡ ದಂಡ ಸರ್, ದಂಡ. ಇಲ್ಲ ಸರ್, ಡಿ ಸಿ ಅವ್ರು ದಂಡ ಹಾಕ್ತಾರೆ ಸರ್.
ಹಾಂ, ಅದನ್ನು ಆಗ್ಯಾವ.
ಹ್ಞೂ ಸರ್.
ಈಗ ಎಂಟುನೂರ ಇಪ್ಪತ್ತೊಂದು ಪ್ರಕರಣಗಳಿಗೆ ಎಷ್ಟು ಇತ್ಯರ್ಥ ಆಗ್ಯಾವ?